ದೀಪಾವಳಿಯ ಹಬ್ಬದ ಶುಭ ಸಂದರ್ಭ. ಇಂದು ಜಲಪೂರ್ಣ ತ್ರಯೋದಶಿ ಎಂಬುದಾಗಿ ಶಾಸ್ತ್ರದಲ್ಲಿ ಈ ದಿನದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ನಾಳೆಯ ನರಕ ಚತುರ್ದಶಿಯ ಶುಭ ಪರ್ವಕಾಲಕ್ಕೆ ಪ್ರತಿಯೊಬ್ಬರೂ ಕೂಡ ಉಷಕಾಲದಲ್ಲಿ ನಾರಿ ಇದು ಅಭ್ಯಂಗನ, ಅದೇ ರೀತಿಯಾಗಿ ನಾರೀಕೃತ ನೀರಾಂಜನ, ವಿಶೇಷವಾದಂತಹ ಭಗವಂತನ ಭಗವಂತನ ಪೂಜೆ, ತುಳಸಿ ಗೋಪೂಜೆ ಇತ್ಯಾದಿಗಳನ್ನೆಲ್ಲವನ್ನು ಆಚರಿಸುವ ಮೂಲಕವಾಗಿ ನರಕ ಚತುರ್ದಶಿ ಹಬ್ಬವನ್ನು ಎಲ್ಲರೂ ಕೂಡ ಆಚರಿಸಬೇಕು. ತತ್ಪೂರ್ವಭಾವಿಯಾಗಿ ಇಂದು ಜಲಪೂರ್ಣ ತ್ರಯೋದಶಿ ಅಂತೇಳಿ ಈ ಲಭ್ಯವಿರುವಂತಹ ಜಲದಲ್ಲಿ ಪವಿತ್ರ ಪುಣ್ಯ ನದಿಗಳ ಸನ್ನಿಧಾನವನ್ನು, ವರುಣ ಮತ್ತು ಭಾಗೀರಥಿಯ ಸನ್ನಿಧಾನವನ್ನು ಚಿಂತನೆ ಮಾಡಿ ಪೂಜೆ ಮಾಡಿ ಅಲ್ಲಿಯ ಭಗವಂತನನ್ನು, ಆ ಜಲಸ್ಥ ಭಗವಂತನ ಭಗವದ್ ರೂಪವನ್ನು ಸ್ಮರಣೆ ಮಾಡುವ ಮೂಲಕವಾಗಿ ಈ ಜಲಪೂರ್ಣ ತ್ರಯೋದಶಿಯ ಆಚರಣೆಯನ್ನು ಮಾಡಬೇಕು. ಅದರ ಅಂಗವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಪ್ರಧಾನ ಶಾಖಾ ಮಠವಾದಂತಹ ಜಯನಗರದ ಐದನೇ ಬಡಾವಣೆಯಲ್ಲಿ ಇಂದು ಜಲಪೂರ್ಣ ತ್ರಯೋದಶಿ ನಿಮಿತ್ತವಾದಂತಹ ಗಂಗಾ ಭಾಗೀರಥಿ ಪೂಜೆ, ಅದೇ ರೀತಿಯಾಗಿ ವರುಣ ಪೂಜೆ, ಸಕಲ ನದಿಗಳ ಆವಾಹನೆ, ಪ್ರಾರ್ಥನೆ, ಪೂಜೆ ಇವುಗಳನ್ನು ಚತುರ್ಯುಗಮೂರ್ತಿ ಬ್ರಹ್ಮಕರಾರ್ಚಿತ ಮೂಲರಾಮದೇವರ ದಿವ್ಯ ಸನ್ನಿಧಾನದಲ್ಲಿ ಶ್ರೀಮದ್ ಆಚಾರ್ಯರಿಂದ ಮೊದಲು ಮಾಡಿಕೊಂಡು ನಮ್ಮ ಗುರುಗಳ ತನಕ ಎಲ್ಲ ಗುರುಗಳ ದಿವ್ಯ ಸನ್ನಿಧಾನದಲ್ಲಿ ಇಲ್ಲಿ ನಾವು ಆಚರಿಸಿದ್ದೇವೆ. ಈ ದೀಪಾವಳಿಯ ಪೂರ್ವಭಾವಿ ಆಚರಣೆಯ ಒಂದು ಆಚರಣೆಯನ್ನು ಜಯನಗರದ ಬಡಾವಣೆಯಲ್ಲಿ ನಾವು ಮಾಡಿದ್ದೇವೆ. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಕೂಡ ಸಜ್ಜಾಗಿ ಇದ್ದಾರೆ. ಸಜ್ಜನರು ಕತ್ತಲಿನ ಬಾಧೆಯಿಂದ ಬಳಲ್ತಾ ಇದ್ದಂತಹ ನರಕಾಸುರನ ಒಂದು ಸೆರೆಯಲ್ಲಿ ಸಿಲುಕಿರ್ತಕ್ಕಂತಹ ಅವರನ್ನು ವಿಮುಕ್ತಿಗೊಳಿಸಿ ಶ್ರೀಕೃಷ್ಣ ಪರಮಾತ್ಮ ಅನುಗ್ರಹಿಸಿರ್ತಕ್ಕಂತಹ ಪರಮ ಪವಿತ್ರವಾದಂತಹ ನರಕ ಚತುರ್ದಶಿ ಅಂದರೆ ನರಕಾಸುರನನ್ನು ಸಂಹಾರ ಮಾಡಿ ಸಜ್ಜನರನ್ನು ಉದ್ಧಾರ ಮಾಡಿರ್ತಕ್ಕಂತಹ ಶುಭ ಸಂದರ್ಭದ ಆಚರಣೆಯನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ದೀಪಾವಳಿ ಹಬ್ಬದ ಶುಭಾಶೀರ್ವಾದವನ್ನು ಸಮಸ್ತ ಸಜ್ಜನತೆ ಆಸ್ತಿಕವರಿಂದ ಎಲ್ಲರಿಗೂ ಕೂಡ ನಾವು ಈ ಮೂಲಕವಾಗಿ ತಿಳಿಸ್ತಾ ಇದ್ದೇವೆ. ಹರಿವಾಯು ಗುರುಗಳು ವಿಶೇಷವಾಗಿ ಎಲ್ಲರನ್ನು ಅನುಗ್ರಹಿಸಿ ಅವರವರ ಜೀವನ ಜೀವನದಲ್ಲಿ ಎಲ್ಲ ಕಷ್ಟ.